ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಈ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ವಿವರವನ್ನು ಕೊಡುತ್ತಾ ಬಂದಿದ್ದೀವಿ. ನಿನ್ನೆಯ ದಿವಸ ಕನ್ಯಾ ರಾಶಿಯ ಬಗ್ಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಫಲಗಳು ಸಿಗುತ್ತವೆ, ಡಿಸೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗ್ತಕ್ಕಂಥ ಫಲಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ಇಂದಿನ ದಿವಸ ಮುಂದಿನ ರಾಶಿಯಾದ ತುಲಾ ರಾಶಿಯ ಬಗ್ಗೆ ಈ ಡಿಸೆಂಬರ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಯಾವೆಲ್ಲ ಫಲಗಳು ಸಿಗ್ತಕ್ಕಂಥ ಸಂಭವ ಇದೆ ಅಂತೇಳಿ ತುಲಾ ರಾಶಿಯ ಬಗ್ಗೆ ನಾವು ಸ್ವಲ್ಪ ವಿಚಾರವನ್ನು ಮಾಡಿದಾಗ, ಈ ತುಲಾ ರಾಶಿಯಲ್ಲಿ ಜನಿಸಿದವರಿಗೆ ಡಿಸೆಂಬರ್ ಆರಂಭದ ದಿನಗಳಲ್ಲಿ, ಅಂದರೆ ಮೊದಲನೆಯ ವಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಕೂಡಿರುತ್ತದೆ. ಆರಂಭವು ಅವ್ರಿಗೆ ಯಾವ ಒಂದು ಒಳ್ಳೆಯ ಸೂಚನೆಯಿಂದ ಕೂಡಿರುವುದಿಲ್ಲ. ಸ್ವಲ್ಪ ಏರಿಳಿತ ಅಂತೇನು ಹೇಳ್ತೀವಿ, ಅದರಿಂದ ಈ ಮೊದಲನೆಯ ಎರಡು ವಾರಗಳು ಡಿಸೆಂಬರಲ್ಲಿ ಅವರಿಗೆ ಸಾಕಷ್ಟು ಒಳ್ಳೆಯ ಫಲಿತಗಳು ಸಿಗೋದಕ್ಕೆ ಚಾನ್ಸಸ್ ಅಂತೇನು ಹೇಳ್ತೀವಿ ಅದು ತುಂಬ ಕಮ್ಮಿ ಇದೆ. ಡಿಸೆಂಬರ್ ಮೊದಲ ವಾರದಲ್ಲಿ ಸ್ವಲ್ಪ ಯಾವುದೇ ಒಂದು ಕೆಲಸ ಮಾಡಬೇಕಾಗಿದ್ದರೂ ಸಹ ಸಾಕಷ್ಟು ಅಲೆದಾಡ್ತಕ್ಕಂಥ ಪರಿಸ್ಥಿತಿ ಈ ತುಲಾರಾಶಿಯವರಿಗೆ ಕಾಣಿಸುತ್ತೆ. ಸಣ್ಣ ಕೆಲಸ ಅಂತ ಅಂದ್ಕೊಳ್ತಾರೆ, ಆದರೆ ಆ ಒಂದು ಸಣ್ಣ ಕೆಲಸಕ್ಕೆ ನಾಲ್ಕರಿಂದ ಐದು ಬಾರಿ ಓಡಾಡ್ತಕ್ಕಂಥ ಒಂದು ಪೇಷನ್ಸ್ ಬೇಕಾಗತ್ತೆ. ಇನ್ನೇನು ಕೆಲಸ ಆಯಿತು ಅಂತ ಅಂದ್ಕೊಳ್ತಾರೆ, ಆದರೆ ಆ ಕೆಲಸ ಆಗೋದಿಲ್ಲ. ಆ ಕೆಲಸದ ಬಗ್ಗೆಯೇ ತುಂಬ ಚಿಂತೆಯನ್ನು ಮಾಡಿ ನಾಲ್ಕರಿಂದ ಐದು ಸರಿ ಅಲೆದಾಡಿದರೂ ಆ ಕೆಲಸ ಆಗ್ತಕ್ಕಂಥದ್ದು ತುಂಬ ಪ್ರೋಸೆಸ್ಸು ನಿಧಾನ ಆಗ್ತಕ್ಕಂಥದ್ದು ಈ ತುಲಾರಾಶಿಯವರಿಗೆ ಈ ಮೊದಲ ಎರಡು ವಾರಗಳಲ್ಲಿ ಅನುಭವಿಸಬೇಕಾಗತ್ತೆ. ಇವೆಲ್ಲ ಜಾಸ್ತಿ ಆದಾಗ ಏನಾಗುತ್ತೆ, ಕೆಲಸದಲ್ಲಿರ್ತಕ್ಕಂಥದ್ದು ಹೊರೆ ಅಂತೇನು ಹೇಳ್ತೀವಿ ಅದು ಕೂಡ ಜಾಸ್ತಿ ಆಗುತ್ತೆ. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸಂಭವ ಕೂಡ ಇರುತ್ತೆ. ಮಂದಗತಿಯ ಒಂದು ಲಾಭ ಅಂತ ಏನು ಹೇಳ್ತೀವಿ, ಅವರು ನಿರೀಕ್ಷಣೆ ಮಾಡಿರ್ತಕ್ಕಂಥ ಒಂದು ಮಟ್ಟಿಗೆ ಆ ಒಂದು ಆ ವ್ಯಾ ವ್ಯಾಪಾರದಲ್ಲಿ ಲಾಭ ಅನ್ನೋದು ಸಿಗೋದಿಲ್ಲ. ಸ್ವಲ್ಪ ಮಂದ ಅಂದರೆ ಮಂದ ಅಂದರೆ ನಿಧಾನ ಡೆವಲಪ್ ಆಗ್ತಕ್ಕಂಥದ್ದು ಈ ತುಲಾರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಮೊದಲನೆಯ ಎರಡು ವಾರದಲ್ಲಿ ಸ್ವಲ್ಪ ಮಂದಗತಿಯ ವ್ಯಾಪಾರದಲ್ಲಿ ಸಹ ನಷ್ಟ ಆಗ್ತಕ್ಕಂಥ ಸಂಭವ ಜಾಸ್ತಿಯಾಗಿ ಇರುತ್ತೆ. ಅದೇ ರೀತಿಯಲ್ಲಿ ಅವರ ಕೆಲಸದಲ್ಲಿ, ಅವರ ವ್ಯವಹಾರದಲ್ಲಿ ಇದೇ ಹಿನ್ನಡೆ ಆಗ್ತಾ ಇದ್ದರೂ ಸಹ ಅವರ ವೈಯಕ್ತಿಕ ಜೀವನದಲ್ಲಿ ಸಹ ಅದೇ ಮಂದಗತಿಯ ಒಂದು ನಿಧಾನ ತೊಂದರೆಗಳನ್ನು ಎದುರಿಸಬೇಕಾಗಿರ್ತಕ್ಕಂಥದ್ದು ಈ ತುಲಾರಾಶಿಯವರಿಗೆ ಕಾಣಬೇಕಾಗತ್ತೆ. ಯಾವೆಲ್ಲ ಒಂದು ಸೈಟ್ ಆಗಿರ್ಬೋದು, ಮನೆ ಕಟ್ಟಿಸ್ತಕ್ಕಂಥ ವಿಚಾರ ಆಗಿರ್ಬೋದು, ಅಥವಾ ಆ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಆಗಿರ್ಬೋದು, ಇವೆಲ್ಲ ಪ್ರಾಬ್ಲಮ್ ಜಾಸ್ತಿಯಾಗಿ ಸ್ವಲ್ಪ ವಿವಾದಗಳು ಅವರ ಮನಸ್ಸಿಗೆ ಆಘಾತವನ್ನು ಕೊಡ್ತಕ್ಕಂಥದ್ದು ಈ ಡಿಸೆಂಬರ್ ಎರಡು ವಾರಗಳಲ್ಲಿ ಅವರಿಗೆ ಕಾಣಿಸ್ತಕ್ಕಂಥ ಲಕ್ಷಣಗಳಾಗಿ ಇದೆ. ಇವೆಲ್ಲ ಚಿಂತೆಯಿಂದ ಸ್ವಲ್ಪ ಆರೋಗ್ಯವೂ ಸಹ ಅವರಿಗೆ ಕೆಡ್ತಕ್ಕಂಥ ಸಂದರ್ಭ ಜಾಸ್ತಿಯಾಗಿ ಕಾಣಿಸುತ್ತೆ. ಆದರೆ ಇದೇನು ಈ ಡಿಸೆಂಬರ್ ತಿಂಗಳೆಲ್ಲ ಹೀಗೆ ಆಗತ್ತವಾ ಅಥವಾ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಬಂದರೂ ಇದೇ ಕಂಟಿನ್ಯೂ ಆಗುತ್ತಂದರೆ ಖಂಡಿತವಾಗಿಲ್ಲ. ಡಿಸೆಂಬರ್ ಹದಿನೈದು ನಂತರ ಮೂರನೇ ವಾರ ಅಂತೇನು ಹೇಳ್ತೀವಿ, ಅವರಲ್ಲಿ ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥದ್ದು ಖಂಡಿತವಾಗಿ ಆಗುತ್ತೆ. ಕಾರಣ ಏನಪ್ಪ ಅಂದರೆ ಡಿಸೆಂಬರ್ ಹದಿನೈದರ ನಂತರ ಗ್ರಹಗಳ ಸ್ವಲ್ಪ ಬದಲಾವಣೆಯಿಂದ ಈ ತುಲಾರಾಶಿಯವರಿಗೂ ಸಹ ಲಾಭ ಆಗ್ತಕ್ಕಂಥದ್ದು ಖಂಡಿತವಾಗಿ ಆಗುತ್ತೆ. ಈಗೆಲ್ಲ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿರ್ತಾರೆ ಅವೆಲ್ಲ ಕಷ್ಟಗಳಿಗೆ ಒಂದು ಫುಲ್ ಸ್ಟಾಪ್ ಅಂತೇನು ಹೇಳ್ತೀವಿ, ಅವೆಲ್ಲ ಖಂಡಿತವಾಗಿ ಸ್ಟಾಪ್ ಆಗಿ ಒಳ್ಳೆಯ ಯಶಸ್ಸು ಸಿಗ್ತಕ್ಕಂಥ ಸಂದರ್ಭಗಳು ಡಿಸೆಂಬರ್ ಹದಿನೈದರ ನಂತರ ಈ ತುಲಾರಾಶಿಯವರಿಗೆ ಸಿಗುತ್ತದೆ. ಈ ಸಮಯದಲ್ಲಿ ಅವ್ರ ಫ್ರೆಂಡ್ಸು ಅಂತೇನು ಹೇಳ್ತೀವಿ, ಅಥವಾ ತಂದೆ ತಾಯಿಗಳಾಗಿರ್ಬೋದು, ಅಥವಾ ಅವರ ಹಿರಿಯರಾಗಿರ್ಬೋದು, ಅವರ ಬಂಧುವರ್ಗದವರು ಆಗಿರ್ಬೋದು, ಇವರೆಲ್ಲರ ಒಂದು ಸಹಾಯ ಕೂಡ ಈ ತುಲಾರಾಶಿಯವರಿಗೆ ಸಿಗತಕ್ಕಂಥ ಸಂದರ್ಭ ತುಂಬ ಜಾಸ್ತಿಯಾಗಿ ಈ ಡಿಸೆಂಬರ್ ಹದಿನೈದರ ನಂತರ ಅವರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಅವರ ಮಾರ್ಗದರ್ಶನದಲ್ಲಿ ಮುಂದುವರೆದರೆ ಖಂಡಿತವಾಗಿ ಒಳ್ಳೆಯ ಯಶಸ್ಸು ಅಂತೇನು ಹೇಳ್ತೀವಿ ಖಂಡಿತವಾಗಿ ಈ ತುಲಾರಾಶಿಯವರಿಗೆ ಸಿಗುತ್ತೆ. ಅದೇ ರೀತಿಯಲ್ಲಿ ವ್ಯಾಪಾರದಲ್ಲಿ ಒಳ್ಳೆಯ ಲಾಭ, ವ್ಯವಹಾರಿಕವಾಗಿ ಒಳ್ಳೆಯ ಲಾಭ, ಅವರ ವಿಚಾರಗಳಲ್ಲಿ ಮದುವೆಯ ವಿಚಾರಗಳಾಗಿರಬಹುದು, ಆರೋಗ್ಯದ ವಿಚಾರಗಳಾಗಿರಬಹುದು, ಎಲ್ಲದಕ್ಕೂ ಒಂದು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಮುಂದುವರೆದಲ್ಲಿ ಈ ಡಿಸೆಂಬರ್ ಹದಿನೈದರ ನಂತರ ಒಳ್ಳೆಯ ಫಲಗಳು ನಿರೀಕ್ಷಣೆಯನ್ನು ಈ ತುಲಾರಾಶಿಯವರು ಖಂಡಿತವಾಗಿ ಮಾಡಬಹುದು. ಇವರ ತುಲಾರಾಶಿಯಲ್ಲಿ ಜನಿಸಿರ್ತಕ್ಕಂಥವರು ಒಳ್ಳೆಯ ಸಮಯಕ್ಕೆ ಉತ್ತಮ ರೀತಿಯಲ್ಲಿ ಡಿಸೆಂಬರ್ ಹದಿನೈದರ ನಂತರ ಸಾಧನೆಯನ್ನು ಮಾಡ್ತಕ್ಕಂಥ ಸಂದರ್ಭ ಖಂಡಿತವಾಗಿ ಸಿಗುತ್ತದೆ. ಇವೆಲ್ಲ ಯಾವಾಗ ಅವರ ಪರಿಸ್ಥಿತಿ ಸರಿ ಹೋಗುತ್ತೆ, ಅವರಿರ್ತಕ್ಕಂಥ ಒಂದು ಕೊರಗು ಅಂತ ಏನು ಹೇಳ್ತೀವಿ, ಈ ಪ್ರಾರಂಭದ ದಿನಗಳಲ್ಲಿ ಏನೆಲ್ಲ ಕೊರಗು ಅನುಭವಿಸಿರ್ತಾರೆ, ನಷ್ಟಗಳನ್ನು ಅನುಭವಿಸಿರ್ತಾರೆ, ಆರೋಗ್ಯದ ವಿಚಾರ ಆಗಿರ್ಬೋದು, ವ್ಯವಹಾರದಲ್ಲಿ ನಷ್ಟ ಆಗಿರ್ಬೋದು, ಮಾನಸಿಕವಾಗಿ ನೆಮ್ಮದಿಯನ್ನು ಕಳ್ಕೊಂಡಿರ್ತಕ್ಕಂಥ ಆಗಿರ್ಬೋದು, ಇವೆಲ್ಲದಕ್ಕೂ ಡಿಸೆಂಬರ್ ಹದಿನೈದರ ನಂತರ ಖಂಡಿತವಾಗಿ ಒಳ್ಳೆಯ ಫಲ ಸಿಕ್ಕಿ ಮುಂದೆ ಈ ಡಿಸೆಂಬರ್ ತಿಂಗಳಲ್ಲಿ ಹದಿನೈದರ ನಂತರ ಒಳ್ಳೆಯ ಫಲಗಳನ್ನು ಈ ತುಲಾರಾಶಿಯವರು ನಿರೀಕ್ಷಣೆಯನ್ನು ಮಾಡಬಹುದು. ಮತ್ತು ಇವೆಲ್ಲರ ಒಂದು ನೆಮ್ಮದಿಯಿಂದ ಒಂದು ಅವರಿಗೆ ಮನಸ್ಸಿಗೆ ಖಂಡಿತವಾಗಿ ಶಾಂತಿಯು ಕೂಡ ಹದಿನೈದರ ನಂತರ ಸಿಗುತ್ತದೆ. ಅಂದರೆ ಒಟ್ಟಾರೆಯಾಗಿ ನಾವು ಹೇಳಬೇಕು ಅಂದರೆ ಈ ತುಲಾರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೀವಲ್ಲ, ಅರ್ಧ ಸಿಹಿ ಅರ್ಧ ಕಹಿ ಅನ್ನುವ ರೀತಿಯಲ್ಲಿ ಐವತ್ತು ಭಾಗ ಸಿಹಿಯನ್ನು ಅನುಭವಿಸಬೇಕಾಗತ್ತೆ, ಐವತ್ತು ಭಾಗ ಕಹಿಯನ್ನು ಅನುಭವಿಸಬೇಕಾಗತ್ತೆ. ಇವೆರಡರ ಮಿಶ್ರಣದ ಪರಿಣಾಮ ಡಿಸೆಂಬರ್ ಹದಿನೈದರ ನಂತರ ಒಳ್ಳೆಯ ಫಲಗಳನ್ನು ಈ ತುಲಾರಾಶಿಯವರು ಖಂಡಿತವಾಗಿ ನಿರೀಕ್ಷಣೆಯನ್ನು ಮಾಡಬಹುದು. ಮುಂದಿನ ದಿನಗಳಲ್ಲಿ ವೃಶ್ಚಿಕ ರಾಶಿಯವರ ಈ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ಭವಿಷ್ಯವನ್ನು ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ವೃಶ್ಚಿಕ ರಾಶಿಯವರ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತ ಸ್ವಲ್ಪ ಆ ವೃಶ್ಚಿಕ ರಾಶಿಯಾದ ಬಗ್ಗೆ ನಾವು ವಿಚಾರವನ್ನು ತಿಳಿದುಕೊಳ್ಳೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.